20 ನಿಮಿಷ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು, ಸರಿಸುಮಾರು 45 ನಿಮಿಷ ಮಾತಾಡೋ ಅವಕಾಶ ಸಿಕ್ತು ನನಗೆ. ಸೊ ಕಳೆದ 2 ವರ್ಷದಲ್ಲಿ ಕ್ಷೇತ್ರದಲ್ಲಾಗಿರುವ ಅಭಿವೃದ್ಧಿ, ಗ್ಯಾರಂಟಿ ಅನುಷ್ಠಾನದ ಬಗ್ಗೆ ಒಂದು ಕ್ವಶನ್ ಇಯರ್ಸ್ ಇತ್ತು. ನಾನು ನಮ್ಮ ಕ್ಷೇತ್ರದಲ್ಲಿ ಗ್ಯಾರಂಟಿಗಳು ತುಂಬಾ ಯಶಸ್ವಿಯಾಗಿ ಇಂಪ್ಲಿಮೆಂಟ್ ಆಗಿದೆ, ಮತ್ತೆ ನಮ್ಗೆ ಏನ್ ಅನುದಾನ ಬರಬೇಕಾಗಿತ್ತು ಅದು ಕರೆಕ್ಟಾಗಿ ಬಂದಿದೆ. ಆ ರಿಪೋರ್ಟ್ಸ್ ಜೊತೆ ನಮ್ಮ ಕಾರ್ಯಕ್ರಮಗಳು ಅಂದ್ರೆ ಗ್ರಾಸ್ ರೂಟ್ ಲೆವೆಲ್ ಹೇಗೆ ಅಂತ, ಮೊದಲನೇದು ನಮ್ಮೂರಿಗೆ ನಮ್ಮ ಶಾಸಕ ಅಂತ 188 ವಿಲೇಜ್ ಕವರ್ ಮಾಡಿದೀನಿ. ಅಂದ್ರೆ ಎಂಟೈರ್ ಬ್ಯೂರೋಕ್ರೆಸಿನ ಹಳ್ಳಿಗೆ ಕರ್ಕೊಂಡೋಗಿ ನೆಲದ ಮೇಲೆ ಚಾಪೆ ಮೇಲೆ ಕೂರಿಸಿ ಜನರ ಕಷ್ಟ ಕೇಳೋದು, ಬೆಳಗ್ಗೆ ಒಂದು 6:30ರಿಂದ 11:30 12 ಗಂಟೆವರೆಗೂ. ಈ ತರ 188 ವಿಲೇಜಸ್ ಮುಗಿಸಿದೀನಿ ನಮ್ಮೂರಿಗೆ ನಮ್ಮ ಶಾಸಕ. ಅದನ್ನು surjewala ಸರ್ ಹೇಳಿದೆ, ಅಪ್ರಿಶಿಯೇಟ್ ಮಾಡಿದ್ರು. ನಂತರ ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಪ್ರತಿ ಮನೆಗೆ ಹೋಗಿ ಕಷ್ಟ ಕೇಳೋದು, ಇದು ಟೌನ್ ಅಲ್ಲಿ 14 ವಾರ್ಡ್ ಮುಗಿಸಿದೀನಿ, ಅದಕ್ಕೂ ಅಪ್ರಿಶಿಯೇಟ್ ಮಾಡಿದ್ರು. ಮತ್ತೆ ಡಿಜಿಟಲ್ ಚಿಕ್ಕಬಳ್ಳಾಪುರ ಅಂತ ಸರ್ ಇದನ್ನ ಸಾಧ್ಯ ಆದ್ರೆ ಇದನ್ನ ಸ್ಟೇಟ್ ಲೆವೆಲ್ಗೆ ಇಂಪ್ಲಿಮೆಂಟ್ ಮಾಡಬಹುದಾ ಅನ್ನೋದು ಒಂದು ಮಾತು ಬಂತು. ಅಂದ್ರೆ ಪ್ರತಿ ಮನೆಗೂ QR code ಕೊಟ್ಟು ಅವ್ರೊಂದು ಸಮಸ್ಯೆನ ಹಾಕಿದ್ರೆ ಅದನ್ನ ಆನ್ಲೈನ್ ಅಲ್ಲಿ ರೆಸ್ಪಾಂಡ್ ಮಾಡೋದು. ನನ್ನ ಕ್ಷೇತ್ರದಲ್ಲಿ 5,000ಕ್ಕೂ ಹೆಚ್ಚು ಅರ್ಜಿಗಳು ವಿಲೇವಾರಿ ಮಾಡಿದ್ದೀನಿ. ಆ ಡೀಟೇಲ್ಸ್ ನ ಸರ್ಗೂ ಕೊಟ್ಟೆ. ಮತ್ತೆ ಇನ್ನ ನನ್ನ ವೈಯಕ್ತಿಕ ಇನಿಷಿಯೇಟಿವ್ ಅಮ್ಮ ಆಂಬುಲೆನ್ಸ್ ಅಂತ 10 ಆಂಬುಲೆನ್ಸ್. ಇದ್ರ ವಿಶೇಷತೆ ಏನು ಅಂದ್ರೆ 24x7 ಕೆಲಸ ಮಾಡುತ್ತೆ. 12 ನಿಮಿಷದೊಳಗಡೆ ಆಂಬುಲೆನ್ಸ್ ನ ಮನೆ ಮುಂದೆ ನಿಲ್ಲಿಸ್ತೀವಿ. ಇದು ಟೋಟಲ್ ನನ್ನ ಪರ್ಸನಲ್ ಎಕ್ಸ್ಪೆಂಡಿಚರ್ ಇಂದ ಆಗಿದೆ. ಇದು ಮುಂದಿನ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಹೇಗೆ ಎಫೆಕ್ಟಿವ್ ಆಗಿ ನಿರ್ವಹಿಸಬಹುದು ಅಂತ. ಮತ್ತೆ ಕೊನೆಯದಾಗಿ ಬಂದ್ರೆ ಇನ್ನು ನನ್ನ ಇನಿಷಿಯೇಟಿವ್ಸ್ ಎಲ್ಲ ಹೇಳಿದ ನಂತರ ಮತ್ತೆ ಆರ್ಗನೈಸೇಷನ್ ವಿಚಾರ ಮಾತಾಡಿದ್ರೆ ಹೇಗೆಲ್ಲ ನಾವು ಸಂಘಟನೆ ಮಾಡ್ಬೋದು, 28 ಅಲ್ಲಿ ಪವರ್ಗೆ ಹೇಗೆ ಬರ್ಬೋದು, 28 ಅಲ್ಲಿ ಮತ್ತೆ ನೀನು ಹೈಯೆಸ್ಟ್ ಮೆಜಾರಿಟಿಯಲ್ಲಿ ಹೇಗೆ ಗೆಲ್ಬೇಕು, ಇವೆಲ್ಲ ಕೆಲವು ಇನ್ಪುಟ್ಸ್ ಕೊಟ್ಟರು. ಬಹಳ ನಾನು 20 ನಿಮಿಷ ಅನ್ಕೊಂಡಿದ್ದೆ, 45 ನಿಮಿಷದವರೆಗೂ ನಂಗೆ ಅವಕಾಶ ಸಿಕ್ತು. ನನ್ನ ಮತ್ತಷ್ಟು ಬಿಜೆಪಿಯನ್ನ ಅದೇ ಗಟ್ಟಿತನದಿಂದ ಯಾವುದೇ ಅಂಜಿಕೆ ಇಲ್ಲದೆ ಇನ್ನ ಕೆಲವು ವಿಚಾರಗಳು ಎಲ್ಲ ಚರ್ಚೆ ಮಾಡಲಾಯ್ತು, ಅದೆಲ್ಲ ಹೇಳಿದ್ರು. ಸೊ ಮತ್ತಷ್ಟು ಸ್ಫೂರ್ತಿ ತುಂಬಿದ್ರು, ಮತ್ತಷ್ಟು ಎಫೆಕ್ಟಿವ್ ಆಗಿ ಗಟ್ಟಿಯಾಗಿ ಪಾರ್ಟಿ ಪರವಾಗಿ ಡಿಫೆಂಡ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಹಿಂಜರಿಕೆ ಬೇಡ ಅಂತ ಒಂದು ಧೈರ್ಯ ಹೇಳಿದ್ರು. ಯಾಕಂದ್ರೆ ಬಿಜೆಪಿ ಅವ್ರು ಕೆಲವರು ಬಹಳ ನನ್ನ ಮೇಲೆ ಪ್ರೀತಿ ತೋರಿಸಿ ಒಂದ್ 7-8 ಡಿಫಾಮೇಶನ್ಸ್ ಎಲ್ಲ ಹಾಕಿದ್ದಾರೆ. ಸೊ ಅದು 70 ಆದ್ರೂ ಎದುರಬಾರ್ದು ಅಂತ ಒಂದು ಪುಟ್ಟ.
ನಿಮ್ ಜಿಲ್ಲೆಯಲ್ಲಿ ಏನಾದ್ರೂ ಅಸಮಾಧಾನ ಇದೆ?
ಇಲ್ಲ, ನಮ್ಮ ಜಿಲ್ಲೆಯಲ್ಲಿ ಈಗ ಸುಬ್ಬಾರೆಡ್ಡಿ ಸಾಹೇಬರು ಬಂದಿದ್ರು, ಅದಕ್ಕಿಂತ ಮುಂಚೆ ಪುಟ್ಟಸ್ವಾಮೇಗೌಡ ಸರ್ ಬಂದಿದ್ರು. ನಾವು ಈಗ ನಮ್ಮ ಉಸ್ತುವಾರಿ ಸಚಿವರು MC sir ಇದ್ದಾರೆ, ನಮ್ಮ ಎಲ್ಲದಕ್ಕೂ ಸ್ಪಂದಿಸ್ತಿದ್ದಾರೆ. ನಮ್ದು ಯಾವುದೇ ಕಂಪ್ಲೇಂಟ್ಸ್ ಇರಲಿಲ್ಲ. ನಮ್ದೇನು ಅಂದ್ರೆ ಜಸ್ಟ್ ಇಂಪ್ಲಿಮೆಂಟೇಷನ್ ಹೆಂಗಿದೆ, ಈಗ ಅದು ಹೆಂಗ್ ತಗೊಂಡಿದ್ದಾರೆ ಅಂದ್ರೆ ಸರ್ ಸೀಕ್ವೆನ್ಸ್ ಅಸೆಂಬ್ಲಿ ನಂಬರ್ ನೋಡಿ, ಈಗ 140, 141, 142 ಈ ತರ ತಗೊಂಡೋಗಿದ್ದಾರೆ ಓಲ್ಡ್ ಮೈಸೂರಿಂದ. ಸೊ ಆ ಸೀಕ್ವೆನ್ಸ್ ಅಲ್ಲಿ ನನ್ನ ಅಸೆಂಬ್ಲಿ ಬಂದಿದೆ. ಆ ಚರ್ಚೆ ಚೆನ್ನಾಗಾಯ್ತು. ಮತ್ತೆ ನಮ್ ಕೆಲವು ರಿಕ್ವೈರ್ಮೆಂಟ್, ಏನ್ ರಿಕ್ವೈರ್ಮೆಂಟ್ ಇದೆ ಅಂತ ಕೇಳಿದ್ರು. ನಾನು ಒಂದ್ 2-3 ವಿಚಾರ ಪ್ರಸ್ತಾಪಿಸಿದೀನಿ. ಸರ್, ನನಗೆ ಒಂದು 80 ಹಳ್ಳಿಗೆ ಇನ್ನೂ ವಾಟರ್ ಫಿಲ್ಟರ್ ಹಾಕ್ಸೋದಿದೆ. ಆದ್ರೆ ಬಡ್ಜೆಟ್ ಅಲ್ಲಿ ಏನಾಗಿರುತ್ತೆ, ಈಗ ನಮ್ಗೊಂದು ಅನುದಾನ ಕೊಟ್ಟಾಗ ನಾನು ಡೈರೆಕ್ಟ್ ಆಗಿ ಎಲ್ಲ ಬಡ್ಜೆಟ್ ಎತ್ಕೊಂಡು ವಾಟರ್ ಫಿಲ್ಟರ್ ಹಾಕ್ಸಕ್ಕಾಗಲ್ಲ, ರಿಸ್ಟ್ರಿಕ್ಷನ್ಸ್ ಇರುತ್ತೆ. ರೋಡ್ಗಿಷ್ಟು, PWDಗಿಷ್ಟು, ಬಿಲ್ಡಿಂಗ್ಸ್ಗಿಷ್ಟು, ಎಜುಕೇಶನ್ಗಿಷ್ಟು. ನಾನು ಒನ್ ಟೈಮ್ ಏನಾದರೂ ಒಂದು 80 ಹಳ್ಳಿಗೂ ವಾಟರ್ ಫಿಲ್ಟರ್ ಹಾಕ್ಸಕ್ಕೆ ಒಂದು ಸ್ಪೆಷಲ್ ಪರ್ಮಿಷನ್ ಕೊಡಿ ಗೌರ್ಮೆಂಟ್ ಅಲ್ಲಿ, ಒಂದು 10-12 ಕೋಟಿ ಆಗುತ್ತೆ. ಈಗ ನಮ್ಗೆ 50 ಕೋಟಿ ಕೊಡ್ತಿದ್ರಲ್ಲ, ಅದೊಂದು ರಿಕ್ವೆಸ್ಟ್ ಇತ್ತು. ಮತ್ತೆ ಕೆಲವು ಸೋಷಿಯಲ್ ಇಶ್ಯೂಸ್ ವಿಚಾರವಾಗಿ ನಾನು ಸರ್ ಜೊತೆ ಡಿಸ್ಕಸ್ ಮಾಡಿದೆ, ಬಹಳ ಚೆನ್ನಾಗಾಯ್ತು. ನನಗೆ ಮತ್ತಷ್ಟು ಧೈರ್ಯ ತುಂಬಿದ್ರು. ಲಾಸ್ಟ್ ಟೈಮ್ ನನ್ನ ಮೆಜಾರಿಟಿ 11,000 ಇತ್ತು, 28ಗೆ that should be double, ಇನ್ನೂ ಜಾಸ್ತಿ ಇರಬೇಕು ಅಂತ ಹೇಳಿದ್ರು.
ಸರ್, ನಿಮ್ಮ ವಿರುದ್ಧ ನಿಮ್ಮ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಪತ್ರ ಬರೆದಿದ್ರು, ನೀವು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ Pradeep Eshwar ಅವರು, ನಾವೇನೋ ಅನ್ಕೊಂಡಿದ್ವಿ,
ಇಲ್ಲ ಇಲ್ಲ, ಅದು ಇಲ್ಲ ಅಲ್ಲ, ಅದೇನಾಗಿತ್ತೆ ಸ್ಪಂದಿಸ್ತಾರೆ ಅನ್ನೋದಕ್ಕಿಂತ ಅಲ್ಲಿ ಕಂಪ್ಲೇಂಟ್ ಕೊಟ್ಟವ್ರು ಯಾರು ಅಂದ್ರೆ, ಮೊನ್ನೆ ನಗರಸಭೆಯಲ್ಲಿ ಕ್ರಾಸ್ ಔಟ್ ಆಗ್ತಾರೆ.
ನಿಮ್ಮಿಂದ ಪತ್ರ.
ನಮ್ಮ ಪಾರ್ಟಿ ಸಿಂಬಲ್ ಅಲ್ಲಿ ಗೆದ್ದು 6 ಜನ ನಮ್ಮ ಪಕ್ಷದ ಅಭ್ಯರ್ಥಿ ವಿರುದ್ಧ ಹಾಕಿ ಅಲ್ಲಿ ಬಿಜೆಪಿ ಅಭ್ಯರ್ಥಿಗೆ ವೋಟ್ ಹಾಕಿ ಗೆಲ್ಲಿಸ್ತಾರೆ. ನಾವು 6 ಜನನ ಡಿಸ್ಕ್ವಾಲಿಫೈ ಮಾಡ್ತೀವಿ ಪಾರ್ಟಿಯಿಂದ. ಈ ಕೋರ್ಟಲ್ ಕೇಸ್ ನಡೀತಿದೆ, ಅಲ್ಲಿ DC ಅವರು ಡಿಸ್ಕ್ವಾಲಿಫೈ ಮಾಡಿದ್ರು, ಈಗ ಹೈಕೋರ್ಟ್ ಅಲ್ಲಿ ಸ್ಟೇ ಇದೆ. ಈ 6 ಜನದ ಇಮಿಡಿಯೇಟ್ ರಿಲೇಟಿವ್ಸ್, ಈಗ ಯಾರು ಕೌನ್ಸಿಲರ್ ಸಸ್ಪೆಂಡ್ಸ್ ಆದ್ರಲ್ಲ, ನೀವು ರಿಲೇಶನ್ಶಿಪ್ ಎಸ್ಟಾಬ್ಲಿಷ್ ಮಾಡಿ ಬೇಕು ಅಂದ್ರೆ ಸಸ್ಪೆಂಡ್ ಆಗಿರೋರ್ಗು, ಈಗ ಮೊನ್ನೆ ನನಗೆ ದೂರ್ ಕೊಟ್ಟಿರೋರ್ಗು, ಬರೀ 3 ಫ್ಯಾಮಿಲಿ ನನ್ನ ಮೇಲೆ ದೂರ್ ಕೊಟ್ಟಿರೋದು, husband wife, husband wife, husband wife. ಅವರು ಈ 6 ಜನ ಕೌನ್ಸಿಲರ್ಸ್ ಅಲ್ಲಿ 3 ಜನ ಅವ್ರ ಕಸಿನ್ಸ್, ಅವ್ರ ಬ್ರದರ್ಸ್. ಸೊ ಹಿಂಗೆ ಎಸ್ಟಾಬ್ಲಿಷ್ ಆಗಿದೆ. ಅದ್ರ ವಿಚಾರ ಏನ್ ನಾನು ನನ್ನ ಪಾರ್ಟಿಯಲ್ಲಿ ಕೇಳಲಿಲ್ಲ, ಪಾರ್ಟಿ ಖಂಡಿತವಾಗೂ ಅದ್ರ ಬಗ್ಗೆ ಪ್ರಸ್ತಾಪನೂ ಆಗ್ಲಿಲ್ಲ.
ನಿಮ್ಮ ಕೆಲಸಕ್ಕೆ ವಿಚಾರವಾಗಿ ಸಮಾಧಾನವಾಗಿದ್ದಾರೆ.
ನನ್ನ ಕೆಲಸದ ವಿಚಾರದಲ್ಲಿ ಸಮಾಧಾನವಾಗಿದ್ದಾರೆ, ಮತ್ತೆ ನನಗೆ ಒಳ್ಳೆ ಭವಿಷ್ಯ ಇದೆ ಅಂತ ಲಾಸ್ಟ್ ಅಲ್ಲಿ.
ಸರ್, ಈಗ ಪ್ರಮುಖವಾಗಿ.